ಹನ್ನೆರ ರಟ್ಟಿಗೆ ಗಿಂಡಿ ಕಡಲ್ ಅನ್ಬೇಕಂದ ನೀ ಹಿಂಗ ಕಾಸ್ತಾರ ಅದಕ್ಕೆ ಕಾಸದ ಬಳಕೆ ಹೆಪ್ಪ ಬಿಡುತ್ತಾರಸರ ಆಗ್ತದ ಮೊಸರು ಕಡದ ಮಜ್ಗಿ ಆಗ್ತದ ಅದ್ರ ಒಳಗಿಂದ ಬೆಣ್ಣಿ ತಗದು ಬೆಣ್ಣಿ ಪತ್ಪೂರ್ಣ ಕಾಸದ್ರಂದ್ರ ತುಪ್ಪ ಆಗ್ತದ ಬೆಣ್ಣಿ ಕಚ್ಚ ಕಾಸದ್ರಂದ್ರ ತುಪ್ಪ ಕೈ ಹೌದು ಹೌದು ಇದು ತುಪ್ಪ ಅಂತ ಸುಮ್ಮ ಬಹಿರಂಗದಾಗ ನೋಡಕ್ಕೆ ಅದಕ್ಕ ರೀ ಕೈ ಹೋಗಿಲ್ಲ ಪಕ್ಕ ಕಾಶಿಲ್ಲಿ ಇದಕ್ಕೆ ಹಾಂ ಮಾಸ್ತಾರ ಹಮ್ಮ ನೀ ಒಬ್ಬನೇ ಅಲ್ಲ ನೀ ಹೇಳ್ದಿಲ್ಲ ನಂಗೆ ಹಿಂದಿನ ಯಾಯ ಪಳೆಯಂದು ಏನದ ನೋಡು ಹ ಏನು ಬೇಕಾದ ಇವತ್ತು ಇಲ್ಲಿ ತೀರಿಸುವ ಈಶ ಇಡ್ತಾ ಇಲ್ಲ ರೀ ಹೇಳಿ ನಿಮ್ಮ ಹೇಳು ಫೋನ್ ಹಚ್ಚ್ಯಾರೆ ಹೇಳು ಹೌದು ಲಕ್ಷ್ಮಣ ಮಾಸ್ತಾರ ಪಿಂಟು ಮಾಸ್ತಾರಂದ ನೀ ಏನು ತಿಳಿದೀನಿ ಹಮ್ಮ ನಾ ಮೊದಲೇ ಬಾಯಿ ಬಿಡವಲ್ಲ ಬಾಯಿ ಬಿಟ್ಟ ಪೊಲೀಸ್ ಸ್ಟೇಷನ್ ಡ್ಯೂಟಿಗು ಹಾ ಎಲ್ಲ ನೀ ಮಾತೇಳ್ ಮಾಡಿ ಸೋಂಗ ನಾವ್ ಒಂದ್ ಎಂಟು ಹತ್ತು ವರ್ಷ ಮಾಡಿ ಇದು ನೀ ಹತ್ತು ವರ್ಷ ಹಿಂದೆ ಬಿಟ್ಟಿದ ಆ ಹಾಲಿಗೆ ನನಗೆ ತರಗುಡಿ ಬೇಡ ನೀನು ಏನು ಕುವಿಯದ ಏನು ಕೆಳದ ಕೇಳು ಸದ್ಗುರು ಮಲಗುಣ ಮತ್ತೆ ನನಗೆ ಎನಿಸಿದ ಮತ್ತೆ ಅಂತ ಇವತ್ತಿನ ದಿವಸ ಪರಮ ಪೂಜೆ ರೇವಣ ಮತ್ತೆ ಆಶೀರ್ವಾದ ನನ್ನ ಮ್ಯಾಗಿತ್ತಂದ್ರೆ ಬಿಟ್ಟು ಹೋದ ನನಗೆ ಅಡಿಗೆ ಪಿಲ್ಟು ಮಾಸ್ತಾ ಇರ್ತಿ ಕರಿಬೇಡ ವಿಷ ಜ್ಞಾನದಾಗಲಿ ಅರೇ ಚಿಲ್ಲರ್ ಏಸು ದಿನ ತಿಳಿ ಮಾತಾಡವನಿ ಇದು ನಿಂದು ಚಿಲ್ಲರ ಬುದ್ಧಿ ಅಲ್ಲ ಇದು ಬಿಟ್ಟು ಬಿಡು ನೀ ಒಳ್ಳೆ ಒಂದು ನಮ್ಮ ರಾಜ್ಯ ಆಗಲಿ ದೇಶ ಸಂರಕ್ಷಣೆಗಾಗಿ ಕ್ಯಾವಿ ತೊಟ್ಟಿ ಕ್ಯಾವಿ ಯಾಕೆ ಏಕೆ ಹಾಕೊಂಡಿರಿ ನಿನ್ನ ಮಾತ ಮಾತ್ ಮಾತಾಡ ಹೌದ್ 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 ಹೌದು ಅಂತ ಇರಬೇಕು ಹೌದು ಹೌದು ಬಾಯಿ ಏನು ಕಡಿ ಆಗಲಿ ಬಚ್ಚಲು ಕುಣಿ ಆಗಬಾರದು ಹೌದು ನೀವು ಹನುಮಂತನ ಇದಕ್ಕೆ ತಂದಿದ್ದೀವಿ ನಿಮಗೆ ನನ್ನ ತಿಂಡಿ ಆಗಲಿ ಅದು ಆಗಲಿ ಇಕಡೆ ಇಲ್ಲ ತಿಂಡಿ ನಿನಗೊಂದು ಮಾತ್ ಹೇಳುತ್ತೆ ಮಾಸ್ತರ ಇದೆಲ್ಲನ ಮಾತಾಡಿ ನೀ ಈಗ ಅದೇ ಅದೇ ಯೂಟ್ಯೂಬ್ ನೀ ಈಗ ಕಲ್ತು ಮಾತಾಡಕ್ಕೆ ತಿಡಿ ಹರಕತ್ತಿದೆ ನಿನ್ ಏನಾರ ಕುವಿ ವಿಷಯನ ಹ್ಯಾಂಗ್ ಕೇಳತ್ ಹ್ಯಾಂಗ್ ವಿಷಯ ಹಚ್ಚು ಹೌದು ಹರಕತ್ತಿಲ್ಲ ಗಡಿ ಅಳಗಿ ಪಿಂಟು ಮಾಸ್ತರ್ ತಕ್ಕ ಬೇನೂರ್ ಲಕ್ಷ್ಮಣ್ ಬಂದಂತ ನೀ ಹೇಳ್ಬಿಡ ನಾ ಕೈ ಎತ್ತ ಹೇಳ್ತ ಹೇಳ್ತ ಕೇಳ ವಿಷಯ ಹತ್ತ ನೋಡಿ ಇವತ್ತಿನ ರಾತ್ರಿ ಯಾವದು ಶಿವರಾತ್ರಿ ಶಿವರಾತ್ರಿ ಅಲ್ಲ ಮಹಾಶಿವರಾತ್ರಿ ಹೌದಲ್ಲ ಜರ ಎಂಬುವ ಬ್ಯಾಡ ಇದೇ ದಿವಸ ಬ್ಯಾಟಿಗೆ ಹೋದ್ ಬಳಕ ಯಾವಾಗ ಪ್ರಾಣಿ ಸಿಗಲಾರ ಕಾಲಾಗ ಪತ್ರಿ ಗಿಡದ ಮೇಲೆ ಏರ್ ಪತ್ರಿ ಹರಿತಿದ ತೆಳಗಿ ಶಿವಲಿಂಗಿತ್ತು ಹೌದು ಪತ್ರಿ ಒಗೆತ್ತಿದ ಭಗವಂತನ ಸುಮ್ಮ ಶಿವ ಶಿವ ಹತ್ತಿದ ಹಂಗೆ ಒಗಿತಿದ ಯಾಕಂದ್ರೆ ಬರುವಾಗ ಮಹಾಶಿವರಾತ್ರಿ ದೇವಸ್ಥಾನ ಮಗ್ಗಲದಿಂದ ಬರ್ತಿದ್ದವರು ಶಿವ ಅಂದುದು ನೋಡಿದೀವ ಹೌದು ಗಿಡದಾಗ ಕುಂತು ಪತ್ರಿ ಹರಿತಿದ ಎಷ್ಟು ಕರ್ಮ ಮಾಡಿದ ಇವತ್ತಿನ ರಾತ್ರಿ ತೊಳೆದು ಹೋಗ್ಯದ ಇಲ್ಲಿ ಒಂದು ಮಾತು ಮಹಾಶಿವರಾತ್ರಿ ಅದೇ ಬ್ಯಾಡ ನಿಂದೆ ಮತ್ತೋ ಏನ ಹಿಂದೆ ಇತ್ತು ನೋಡ್ರಿ ಮಹಾಶಿವರಾತ್ರಿ ಬ್ಯಾಡ ಜರ ಎಂಬುವ ಬ್ಯಾಡ ನಿಂದೆ ಮತ್ತೋ ಏನು ಹಿಂದೆ ಇತ್ತು ಮಹಾಶಿವರಾತ್ರಿ ಇತ್ತಂದ್ರೆ ಇವತ್ತಿನ ರಾತ್ರಿ ಮಹಾಶಿವರಾತ್ರಿ ಅನ್ಬೇಕಂದ್ರೆ ಅದು ಹಿಂದ್ ಹುಟ್ಟ್ಯದಂದ್ರೆ ಯಾರಿಂದ ನಿರ್ಮಾಣ ಇತ್ತು ಇಂಥ ವಿಷಯ ಹಚ್ಚು ನಿನ್ನ ಬಳಿ ಏನು ಅನ್ನೋದು ಇವತ್ತು ತಿಳಿತದ ಬೆಟ್ಟಿದಿ ತಿಂಡಿ ಕಡಲತ್ತ ಗಿಂಡಿ ಕಡಲತ್ತ ಇದೇನು ನಿನ್ನ ಮಾತು ಹೇಳ ಕೂಡ ಶ್ರೇಷ್ಠ ಏನು ಅಗಲೂದು ಹೌದು ಇಂಥದ್ದು ಒಂದೇ ಬ್ಯಾಡ ಈ ಪಳ್ಯಾಗ ಮೂರು ವಿಷಯ ಇಡು ಮೂರು ವಿಷಯ ನನ್ನ ಮತ್ತಿಗೆ ಎಟ್ಟು ನೆಲಗ್ತದ ಅಂತ ಹೇಳಿಕ ಮಗ ಅಡಿಗೆ ಪಿಂಟು ಮಾಸ್ತರ್ ತಿಕ್ಕರಿ ಬೇಡ ಮಾತ್ ಮಾತಾಡ್ಬೇಕು ಜ್ಞಾನದ ಮೆಟ್ಟನ ತುಳಿದು ಮಾತಾಡೋ ಅದು ಬಿಟ್ಟಿದಿ ಇವತ್ತು ಬರೀ ಬ್ಯಾರೆ ಮಾತಾಡುತ್ತಿ ಹೇಳುತ್ತಾರ ಮಹಾತ್ಮರು ಜೇಡರ ದಾಸಿಮಯವರು ಒಂದು ಮಾತು ಮಾತ ಬಡತನಕ್ಕೆ ಉಮ್ಮುವ ಚಿಂತೆ ಉಡಲಾದರೆ ಉಡುವ ಚಿಂತೆ ಉಡಲಾದರೆ ಇಡುವ ಚಿಂತೆ ಇಡಲಾದರೆ ಹೆಂಡರ ಚಿಂತೆ ಹೆಂಡರಾದರೆ ಮಕ್ಕಳ ಚಿಂತೆ ಮಕ್ಕಳಾದರೆ ಬದುಕಿನ ಚಿಂತೆ ಬದುಕಾದರೆ ಕೇಡಿನ ಚಿಂತೆ ಕೇಡಾದರೆ ಮರಣದ ಚಿಂತೆ ಇಂತಿ ಹಲವಾರು ಚಿಂತೆಯಲ್ಲಿ ಇದ್ದವರನ್ನು ಕಂಡೆ ನಿನ್ನ ಚಿಂತೆಯಲ್ಲಿ ಇದ್ದವರನ್ನ ಒಬ್ಬರನ್ನು ಕಾಣಲಿಲ್ಲ ನೋಡ್ರಿ ಎಂತ ಮಾತ ರಾಮನಾಥ ರಾಮನಾಥ್ ಪ್ರತಿ ಒಬ್ಬರು ಮನುಷ್ಯ ಜನ್ಮಕ್ಕೆ ಹೊಟ್ಟೆ ಬಂದ ಬಳಕೆ ಶಿರತಾನು ಮಧ್ಯಾಹ್ನ ಬಿಸಿಲದ ಬರತಾನದಾಗ ಹಟ್ಟಿಗೆ ಉಪಜೀವನಕ್ಕಾಗಿ ಭಗವಂತ ಒಂದು ತುತ್ತ ನನಗ ಅನ್ನ ಕೊಡುವ ಈ ಚಿಂತೆ ಒಳಗದ ಹೌದಲ್ಲ ಹೊಟ್ಟೆ ತುಂಬಾ ಅನ್ನ ಇತ್ತಂದ್ರ ಚಿಂತೆದ ಮ್ಯಾಗ ಅರಿವಿ ನಾನಾ ವರ್ಣದ ನಾನಾ ಕಲರ್ ಅರಿವಿ ಗಳಿಸಿ ಇಟ್ಟು ಒಳಕ್ಕೆ ಒಳ್ಳೆ ರೂಪತಿ ಹೆಂಡತಿ ಚಿಂತೆದ ವೈಭವದಿಂದ ಹತ್ತು ಲಕ್ಷಗಳೇ ಖರ್ಚು ಮಾಡಿ ಲಗ್ನ ಮಾಡ್ಕೊಂಡು ಮಕ್ಕಳಾಗಲಿಲ್ಲ ಅಂದ್ರೆ ಇದ್ರ ಚಿಂತೆ ಒಳಗೇನು ಅದ ಮಕ್ಕಳ ಒಂದು ವೇಳೆ ಆದ ಬಳಿಕ ಬದುಕುದ ಚಿಂತೆ ವಯಸ್ ಹೊಯ್ತದ ಅಂತೇಳಿ ಬದುಕು ಸಮಯದಾಗ ಕೇಡಿನ ಚಿಂತೆ ಕೇಡಾದ ನನ್ನ ವಯಸ್ಸು ಹೊಯ್ತು ಮರಣ ಮರಣದ ಚಿಂತೆ ಅದ ಹೌದಲ್ಲ ಕರಿ ಇಟ್ಟೆಲ್ಲ ನಾವು ಚಿಂತೆ ಒಳಗೆ ಇದ್ದೆವು ಭಗವಂತನ ಚಿಂತೆ ಒಳಗಿದ್ದವರನ್ನು ನಾವು ಒಬ್ಬರನ್ನು ನೋಡದಿಲ್ಲ ತಿಳುತ್ತಾರೆ ಜೇಡರ ದಾಸಿಮಯ್ಯ ಅವರು ಅದಕ್ಕೆ ಇಲ್ಲಿ ಒಂದು ಮಾತ ಇಲ್ಲಿ ಎಷ್ಟು ಮಂದಿ ಜಕಾಪುರದವರು ಗಳುರ್ಗಿಯವರು ಅವರು ಸುತ್ತಮುತ್ತ ಊರಿನ ಕಲಾವಿದರು ಈ ಒಂದು ಅಡಿಕೆ ಮ್ಯಾಗ ಪ್ರೇಮಿಟ್ಟು ಬಂದಿರಿ ಬಂಧುಗಳೇ ದಿವಸ ಮಹಾಶಿವರಾತ್ರಿ ದಿವಸ ಭಗವಂತನ ಚಿಂತನೆಗಾಗಿ ನೀವು ಎಲ್ಲ ಕೂತೀರಿ ಅಂದ್ರೆ ನಿಮ್ಮಂತ ಪುಣ್ಯವಂತರು ಜಗತ್ತದ ಯಾರು ಇಲ್ಲ ಇಲ್ಲಿ ಕೇಳುದ ನಮ್ಮ ಸರಸೋಡಿ ಕಲಾವಿದರ ನಮ್ಮ ಅಸ್ತರ ಕೇಳುದು ರೇವಣ ಮುತ್ತನಂತ ಒಬ್ರು ಮಹಾತ್ಮರು ಕೆಲವಷ್ಟು ಧಾನ್ಯ ತಗೊಂಡಾರ ಹೌದು ಮರದೊಳಗ ತಗೊಂಡು ಕೇರ್ಯಾರ ಹೌದು ಮರದಾಗ ನೀರಿನಾಗ ಹೌದು ಸುಟ್ಟಾರ ಒಳಗ ತಗೊಂಡು ನೀಡುವಾಗ ಒಂದೇ ಸೌಟಿನಿಂದ ಕೋಟ್ಯನ್ ಗಟ್ಲೆ ಜನ ಉಂಡಾರ ನೋಡ್ರಿ ವಿಷಯ ಒಂದೇ ಸೌಟಿನಾಗೆ ಯು ನೀಡ್ಯಾರ ನೋಡು ಕೋಟಿ ಗಟ್ಲೆ ಜನ ಉಂಡಾರ ಅನ್ನ ಯಾವದ ಏನು ಮರದ ಮರ ಯಾವಾಗದ ನೀರು ಯಾವಾಗದ ಏನು ಸೌಟ ಇಡೀ ಕೋಟಿ ಜನಕ್ಕೆ ನೀಡಿ ಸೌಟ್ಯ ಯಾವ್ದದ ಆ ಮಹಾತ್ಮರು ಯಾರ ಇಂಥ ವಿಷಯ ಇವತ್ತು ಮಹಾತ್ಮರ ಸನ್ನಿಧಿರಾಗ ಬೆಳಕ್ ಬಿಡಿಸು ಇದಕ್ಕೆ ನಾವು ಜ್ಞಾನದ ಮಾತು ಕೇಳಿ ಇಂಥದ್ದು ಕೇಳು ವಿಷಯ ನಾ ಯಾರು ಕೇಳಿದ ತರಕೆಟ್ಕೋ ಅನ್ನ ಯಾವದು ಮರ ಯಾವದು ನೀರು ಯಾವದು ಏನು ನೋಡು ಆ ಆ ಬೆಂಕಿ ಹೌದು ಸೌಟಿನಿಂದ ನೀಡಲಿ ಕೋಟಿಗಟ್ಟಲೆ ಜನ ಉಂಟದ ಯಾವ್ದದ ಅನ್ನ ಯಾವಾದ ಎತ್ತು ಆ ಮಹಾತ್ಮ ಯಾರು ಹೌದು ಹಚ್ಚು ಯಾರಿಗೆ ಫೋನ್ ಹಚ್ಚಿ ಹಚ್ಚು ವಿಷಯ ಕರೆಕ್ಟ್ ನನಗೆ ಈ ಫಳಿ ನಮ್ಮ ಯಾವ ಬೇನೂರು ಲಕ್ಷ್ಮಣ ಮಾಸ್ತರ್ ಫಳಿ ಹೊಡೆದ ಇದಕ್ಕೆ ಹತ್ತರ ಜ್ಞಾನ ಯಾರಿಗೆ ಫೋನ್ ಹಚ್ ಹಚ್ಚು ಈ ವಿಷಯ ಬಿಡಸು ಹೌದು ಹೇಳ್ತ ಎರಡು ಪ್ರಶ್ನೆ ಇತ್ತು ಮೂರೇ ಮೂರೇ ಕೇಳ್ತಾ ಹತ್ತಿರ ಬಿಡಿಸುನಿ ಕೇಳ್ತಾ ಇನ್ನೊಬ್ಬ ಇಷ್ಟು ಹೌದು ನಾಸ್ರಷ್ಟ ಅನು ಅನುಸಮಯದಾಗ ಪರಮಾತ್ಮ ಹೇಳ್ತಾನ ಒಬ್ಬಗ ಶಿರ ನೋಡಂದ ಒಬ್ಬಗ ಪಾದ ನೋಡಂದ ಹೌದು ಇಬ್ಬರಿಗೆ ನೋಡುದಾಗಿಲ್ಲ ಬ್ರಹ್ಮ ಸುಳ್ಳು ಹೇಳಲ್ಲ ಆಕಳಿಗೆ ಕಾಗಿಗಿ ಏನು ಮಧ್ಯಸ್ಥಿ ನಾವು ಅಂತ ಹೇಳಿ ತಗೊಂಡ್ ಬಂದ ಸಾಕ್ಷಿ ಹೌದು ಅವಕ್ಕೂ ಸ್ರಾಪಾಯ್ತು ಬ್ರಹ್ಮಗೂ ಸ್ರಾಪ್ ಆಯ್ತು ಕರೆ ಇಷ್ಟು ನನಗೇನು ಸಿಕ್ಕಿಲ್ಲಪ್ಪ ಹೌದು ಇಲ್ಲಿ ಹೇಳದ್ ಮಾತಿ ಮಹಾಶಿವರಾತ್ರಿ ಪರಮಾತ್ಮನ ಧ್ಯಾನದಾಗೆ ಎಲ್ಲರೂ ಎದ್ದೇವು ಅವಂದೇ ಇಸ ಇಲ್ಲಿ ಬಳಕೆ ಅವನ ಪಾದರು ಯಾರಿಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ ಶಿರಾನು ಯಾರಿಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತ ಬ್ರಹ್ಮಗೂ ಆಗಿಲ್ಲ ಇಷ್ಟುಗೂ ಆಗಿಲ್ಲ ಹೌದು ಕರೆ ಒಬ್ಬ ಪಾದನು ನೋಡ್ಯಾನ ಪರಮಾತ್ಮನ ಶಿರನು ನೋಡ್ಯಾನ ಅವನ ಹೆಸರು ಏನದ ಯಾಕೆ ಕಾರಣಕ್ಕಾಗಿ ಅವನಿಗೆ ನೋಡೋ ಪ್ರಸಂಗ ಬತ್ತು ಇವ್ ಮೂರೇ ಇವ್ ಮೂರದಾಗಿ ತಿಳಿತ ಎಷ್ಟು ಸೆಣೆ ಇದ್ದು ಬಾಲಿ ಏನಂದಿಲ್ಲ ಎಲ್ಲಿ ತೋಂಬ ಎಲ್ಲಿ ಕುಂಬಾರ ತಗಿ ಮರಗೂರದ್ದು ಹೇಳು ಅರಿಕ್ಕೇರಿದ ಹೇಳು ಎಲ್ಲಿದು ಬೇಡ ಇಲ್ಲಿ ಅಟ್ಟಿ ಹೇಳುದ ಅಲ್ಲಿ ಏನು ಬೇಡ ಅಲ್ಲ ಮಾಡ್ರಿ ಇಲ್ಲಿ ಇಲ್ಲಿ ಮೂರು ಆಯಾನ ನೋಡು ಇಟ್ಟು ಹೇಳು ನೀನ್ ಅನ್ನೋಲ್ಲ ಕೇಳದೆಲ್ಲ ಇವಾಗ ನಾನು ಅಂಶದ್ದು ಮತ್ತೇನ ಕ್ಯಾಮಗೌಡ ತಂದು ಅಂತ ಕಿಲ್ಲಾರ ಹೌದು ಯಾರು ಶಿಂಗಣಾಪುರ ಮಹಾದೇವ್ ಕೊಟ್ಟದ ಕಿಲ್ಲಾರ ಹೌದು ನಿನಗ ಒಂದು ಮಾತು ಕೇಳ್ತ ಶಿಂಗಣಾಪುರ ಮಹಾದೇವ್ ಕೊಟ್ಟಾರತೆ ನಿನಗೆ ಯಾರು ಹೇಳಿದ್ರು ಹಾ ಹಾ ಶಿಂಗಣಾಪುರ ಮಹಾದೇವ್ ಕೊಟ್ಟಿಲ್ಲ ಶಿಂಗಣಾಪುರ ಮಹಾದೇವ್ಗ ಕೆಲವು ಭಕ್ತರು ಕಪ್ಲಿ ದನ ಬಿಟ್ಟರು ಆ ಜನಗಿ ದನ ಹೊಡ್ಕೊಂಡು ನಾ ಜಾಬಗೌಡ ಗೌಡ ಬಂದಾನ ಹೌದು ನೀ ಬಂದಿದ್ದಿ ಶಿಂಗಣಾಪುರ ಮಹಾದೇವ್ ಕೊಟ್ಟಣ ಅಂತೇಳಿ ಯಾರು ಹೇಳಿದ್ರು ನಿನಗಿದು ಇಲ್ಲೇ ಬಡ್ಡಿಗೆ ತಪ್ಪಿದಿ ಹೊತ್ತಗೊಂಡುದು ಹೈರಾಣದ ನಿಂದು ಇನ್ನೂ ಒಂದು ಮಾತ ನೀ ಶಿವಾಜಿ ಮಹಾರಾಜರ ಮಗನಾದಂತ ಶಂಭುರಾಜೆ ನೋಡ್ರಿ ಮುಘಲ ಶಾಲದಲ್ಲಿ ಅಫಜಲಖಾನ ಯಾರು ಔರಂಗಜೇಬ ಹೌದು ಅಫಜಲ ಖಾನ ಹೊಡೆದ ಶಿವಾಜಿ ಮಹಾರಾಜರು ಹೌದು ಔರಂಗಜೇಬ ಬಂದಿಖಾನಾಗಿ ಇಟ್ಟು ಇಸ್ಲಾಮ ಕಬುಲು ಮಾಡಂದಾಗ ಒಂದು ಮಾತಂದ ತಿವಾನಿ ಇವನ ಬೈಲಿ ಹೇಳ ನಿನ್ನ ಮಗಳು ಕೂಡ ಅಂದ್ರೆ ಕಬಲು ಮಾಡ್ತಾಯ್ ಸನಾತನ ಧರ್ಮಕ್ಕೆ ಹುಟ್ಟಿ ನಾಚಿಕೆ ಬರಬೇಕು ನಿನ್ನ ಜನ್ಮಕ್ ಕಬೂಲ ನಿನ್ನ ಮಗಳು ಕೊಡು ಕಬೂಲು ಮಾಡುತ್ತೆ ನಿನಗೆ ಯಾರು ಹೇಳಲ್ಲ ಅವ್ರು ಹೇಳು ಹೌದು ಹೌದು ನಿನ್ನ ಮಗಳು ಕೊಟ್ಟರು ನನ್ನ ಮೈಯ ಹರಿಯುವುದು ಮರಾಠರ ರಕ್ತ ಕರೆ ಎಂದು ಇಸ್ಲಾಮ ಕಬೂಲು ಮಾಡಲ್ಲ ಇದೇ ಮಾತಂದಾನ ಹೌದು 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 ಅದಕ್ಕೆ ನಿನಗ ಹೇಳಿದ ನಿನ್ನ ತುಪ್ಪ ಪಕ್ಕ ಸುಟ್ಟಿನ ಕೈ ಉಳ್ದಿದಿ ಕಚ್ಚ ಕಾಸ್ಯಾರ ನಿನಗ ಯಾವಾಗ ಪಕ್ಕ ಸುಡ್ತದ ಅವಾಗ ತುಪ್ಪ ವಾಸ ಉಡಿತದ ಉಳ್ಳಕ್ ಹೌದಲ್ಲ ಬರ್ತದ ತುಪ್ಪ ಕಚ್ಚ ಇತ್ತಂದ್ರೆ ಕೈ ಹತ್ತದ್ದು ಪಕ್ಕ ಕಾಸು ಬೇಕದ ಇರ್ಲಿ ನೀನ್ ಹ್ಯಾಂಗಾರ ಪಕ್ಕರಿ ಕಾಸಲಿ ಕಚ್ಚರಿ ಕಾಸಲಿ ಅದು ತೊಂದು ನನಗೇನು ಹೌದು ವಿಷಯ ಮಾಡ್ತಾ ಇರಬೇಕು ದಯವ್ ಹೌದ್ ಅಂದಿರಬೇಕು ತಿರ್ಗಿ ನಿನ್ನ ಮಗಳು ಕೂಡ ನೋಡಿವಾರ್ ಬಿಡ್ರಿ ಈಗ ಇರ್ಲಿ ಈಗ ನನ್ನ ಮೈಕ್ ಗರಂ ಆ ಕಡೆ ನೋಡ್ಲಿಕ್ಕೆ ಹೋಗ್ಬೇಡ್ರಿ ನೀವು ಇಂಥವ್ರು ಏನ್ ಬರ್ತಾರಲ್ಲ ಹಗಲ ಡ್ಯೂಟಿಗೆ ಹಚ್ಚಿ ಹುಡುಕಾಡವ್ ಅಂತ ಅಳಗಿ ಪಿಂಟು ಮಾಸ್ತಾರ ಮಾಸ್ತರ ಎಚ್ಚರ್ಲಿ ತಳಪಾಯ ಮೊದಲ ಬಡ್ಡಿ ವಿಷಯ ನಡೆದ ಸ್ವಲ್ಪ ಬ್ರೇಕ್ ಹಚ್ಚಿ ಹೋಗ್ಲಿ ಗಾಡಿ ಎಚ್ಚರ್ಲಿ ಮಾತಾಡು ಏನು ಮಾತಾಡ್ತಿಲ್ಲ ಮೊದಲು ವಿಚಾರ ಮಾಡು ಅಂದ್ರೆ ಪಳ್ಯಾಗ ಮಾತಾಡು ಮಾತು ಮಾತಾಡಿದ್ರೆ ಹೋಯ್ತು ಮುತ್ತ ಒಡದ್ರೆ ಹೋಯ್ತು ಹೌದು ಹೌದು ಬಾಯಿಲಿ ಹೋಗೋದು ಮಾತಾ ಒಮ್ಮ ಹೋಯ್ತಂದ್ರೆ ಹೊಳಿ ತೋಲಕ್ಕೆ ಬರಂಗಿಲ್ಲ ಅದು ಬರ್ತದ್ರಿ ಅದಕ್ಕೆ ನಿನಗೊಂದು ಮಾತು ಮಾತಾಡುತ್ತ ಶಿವಾಜಿ ಮಹಾರಾಜರ ಹೊಟ್ಟೆಲಿ ಹುಟ್ಟುದು ಅದು ಹುಲಿ ಅಂತ ಹುಲಿ ಹೊಟ್ಟು ಹುಲಿ ಅಂತ ಹುಲಿ ಮರಿ ಅವ್ರಿಗೆ ಕಬೂಲ್ ಮಾಡತಾರ ನನಗೆ ಇಲ್ಲಿ ಜಾತಿ ಭೇದ ಮಾಡುದಿಲ್ಲ ನೀ ಮಾತಾಡೋದು ಮಾತು ಮಾತ ಹೇಳತ್ತಿದ ಮಾಸ್ತರ ಎತ್ತರಿ ಬರ ನೀ ನೀ ಎಲ್ಲಿ ಎಷ್ಟು ಸಾಲಿ ಕಲ್ತಿದ್ರು ನನಗೆ ಗೊತ್ತದ ನಿಂದು ಹೌದು ನೀ ಇಟ್ಟರ ಮಟ್ಟಿಗೆ ತಿರ್ಗ್ಯಾಡ್ತಿ ಅನ್ನೋದು ಗೊತ್ತದ ಹೌ ನೀವು ನೋಡು ಪ್ರಶ್ನೆ ನೋಡು ನೀ ಅವ್ನಿಗೆ ಫೋನ್ ಹಚ್ಚಿ ಕೇಳ್ತಿ ಕೇಳು ಬರಲ್ಲ ಅಂತ ಹೇಳು ಇವತ್ತು ಈ ವಿಷಯ ಶಿಲ್ಟ್ ಮಾಡಿ ಮಗಳಾರತಿ ಮಾಡ್ಲಿಕ್ಕೆ ನನಗೆ ಅಳ್ಗೆ ಪಿಂಟು ಮಾಸ್ತರ್ತೀಯ ಅನ್ಬಿಡಿ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಿ ಹ್ಞೂ ಹ್ಞೂ ಹೌದು ಅದಕ್ಕೆ ಒಂದು ಕೂಡಲು ಇನ್ನೊಂದು ಅಗಲುದು ಹೌದು ಇದು ವಿಷಯ ನಡೀತದ ಜಗಳ ಇದಕ್ಕೆ ಹತ್ತದ ನೋಡ್ರಿ ಹೌದು ಇಷ ಹೇಳದ ನಮ್ಮ ಅಣ್ಣ ಲಮಣೆಟ್ಟಿತ್ತು ಹೌದು ನಮ್ಮ ಗುರು ಬಂದು ಇದ್ದುದು ಹೌದು ನಮ್ಮ ಗುರು ಬಂದು ಇದ್ದ ಖರೀದ ಅವರು ಹಿಂದಕ್ಕೆ ಮಾತಾಡ್ರು ಅಫಜಲ್ಪುರ್ ಪುಂಡ್ಲೀಕ ಮಾಸ್ತರ್ ಸಂಗಟ ತಡವಳದಾಗ ಹೌದು ಪುಂಡ್ಲೀಕ ಮಾಸ್ತರ್ ಫೋನ್ ಹಚ್ಚಿ ಕೇಳು ಹೌದು ಕೂಡುದು ಆಗಲ ಈಶ ಇಟ್ಟಾರ ಪಿಂಟು ಮಾಸ್ತರ ಯಾನು ಹಿಡಿಯೋ ನನಗೊಂದು ಹೇಳಿ ನನಗ ಫೋನ್ ಹೌದು ಆ ನೀ ಆ ಹಂಗರಟ್ ನನ್ನ ಮುಂತಂದಿದೆ ಇಲ್ಲಿ ನನ್ನ ಪಾಲಿಗೆ ಕೂಡುದಿರಲಿ ಹೌದು ಆಗಲೂದು ನಿನಗಿರ್ಲಿ ಹೌದು ಸುಮ್ಮ ವಿಶೇಷ ಸುಮ್ಮ 4 ಹಚ್ಚಿ ಬಿಡತ ಕೇಳ್ರಿ ಹೌದು 1 ಕೆಜಿ ದ್ರಾಕ್ಷಿ ಅದ ಹೌದು ತಕಡಾಗಿತ್ತ ಮಾರಾಟ ಆಗತದ ಹೌದು ಹೌದಲ್ರಿ ಹೌದು ದ್ರಾಕ್ಷಿ ಬನಿಗಿ ಕೂಡಿ ಇತ್ತಂದ್ರ ಅದಕ್ಕೆ ರೇಟ್ ಬೇರೆ ಅದ ಹೌದು ಒಂದೊಂದು ಪರತ್ ಇದ್ದು ಅಂದ್ರೆ ಅದಕ್ಕೆ ರೇಟ್ ಬೇರೆ ಅದಲ್ರಿ ಹಣ್ಣ ಒಂದ್ ಡಜನ್ ಅಕ್ಕಂದ ಇತ್ತಂದ್ರ ಬಾಳೆ ಹಣ್ಣಿನ ಕಿಮ್ಮತ್ತೆ ಬೇರೆ ಆ ಬಾಳೆ ಹಣ್ಣಿನ ಒಳಗೆ ಆಗಲಿ ಒಂದು ಹಣ್ಣು ಉಳಿತಂದ್ರ ಅದ್ರ ಕಿಮ್ಮತ್ತೆ ಬೇರೆ ಅಧ್ಯಾತ್ಮಕದಾಗ ವಿಷಯ ಹಚ್ಚಿ ಮಾತಾಡ್ತಿ ಇವತ್ತು ರಾಮಾಯಣದಾಗೆ ಈ ಊರಾಗ ಹಾಡಿಕೆ ಆಗ್ಯಾವ ಅದೇ ಮಾತು ಕೇಳು ಹೌದು ಶೀತಾಗ ಲಂಕಾ ಪಟ್ಟಣಕ್ಕೆ ರಾವಣ ಬೈದ ಹನುಮಂತ ಪ್ರಯತ್ನ ಮಾಡಿ ಗುರುತ್ ಹಿಡ್ಕೊಂಡು ಇಲ್ಲಿ ಅದಾಳಿ ರಾಮ ಎಲ್ಲ ವನರ ಸೈನ್ಯಕ್ಕೆ ತಗೊಂಡು ನಳ ನೀಳ ಜಾವುವಂತ ಹನಮಂತ ಎಲ್ಲ ಅನರ್ಹ ಸೈನ್ಯ ಪ್ರಯತ್ನ ಮಾಡಿ ತಮ್ಮ ಲಕ್ಷ್ಮಣನ ಜೊತೆ ಹಾದ ಹೌದು ಹೌದು ಸೇತು ಸಮುದ್ರಕ್ಕೆ ಸೇತು ಸೇತು ಕಟ್ಟಿದ್ರು ಸೇತು ಅಚ್ಚಕ್ಕೆ ಹೋದರು ಹೋಗಿ ಲಂಕಾ ಪಟ್ಟಣದಾಗ ರಾವಣನ ಜೊತೆ ಎಲ್ಲರ ಜೊತೆ ಯುದ್ಧ ಮಾಡಿ ಕೊನೆ ಜಯ ಆಯ್ತು ಶೀತಾಗ ತಗೊಂಡು ಬಂದ್ರು ರಾವಣಗನು ಕೊನೆ ಹೊಡೆದು ನೋಡ್ರಿ ಭೂಮಿಗೆ ರಾವಣ ನೋಡ್ರಿ ದಶಕಂಠ ತಿಳಿಬಿರದ ಅವನಿಗೆ ಅತ್ತ ತಿಳಿಯಿದ್ದು ರಾವಣಗ ಭೂಮಿಗೆ ಬಿದ್ದ ಬಳಕ ಕೈ ಮಾರ್ತಿದ್ದ ರಾಮಗ ಬಾತ್ ಹೇಳಿ ಹೌದು ರಾಮ ಲಕ್ಷ್ಮಣಗಂತ ರಾವಣ ಕರ್ಲಿಗ ಹೋಗಿ ಕೇಳಿವ ಹೌದು ಲಕ್ಷ್ಮಣ ಹಾದ ಲಕ್ಷ್ಮಣ ಹಾದ ಬಳಕು ಒಂದು ಮಾತು ಹೇಳ್ತಾನೊಳಗ ಈ ಮೂರು ಲೋಕದಾಗ ನನ್ನಂತ ಭಕ್ತಿವಾನೆ ಜಗತ್ತಿನಾಗ ಯಾರು ಇದ್ದಿತ್ತ ಪರಮಾತ್ಮನ ಆತ್ಮಲಿಂಗ ಕೋಟಿ ಆಯುಷ್ಯ ಇತ್ತು ನನಗ ಕರೆ ಇವತ್ತು ನಾ ಧರಣಿಗೆ ಬಿದ್ದ ಬಂದಿದಪ್ಪ ಜಯ ನಿಮಗ ಆಗಬೇಕಂದ್ರೆ ಏನದ ಲಕ್ಷ್ಮಣ ಕೇಳದ ಅವಾಗ ನಾ ಯಾಕೆ ಸೋತಿದ ನೀವ್ ಯಾಕೆ ಗೆದ್ದೀರಿ ಅಂದ್ರ ನನ್ನ ತಮ್ಮ ವಿಭೀಷಣ ನನ್ನ ಸಾಥ್ ಕೊಡ್ಲಿಲ್ಲ ಆಗಲಿ ನೀನ ಅಣ್ಣನ ಸಾಥ್ ಕೊಟ್ಟ ಯಾವತ್ತು ನೀನು ಸಂಗಡ ಕೂಡಿ ಇದ್ದ ಕೇಳಿ ನಿಮಗೆ ಜಯ ಇತ್ತು ನನಗ ಪರಾಜಯ ಬತ್ತು ಹೌದು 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 ಜಗತ್ತದಾಗ ಕೂಡಿ ಇತ್ತಂದ್ರೆ ಏನ ಬೆಕ್ಕಾಗತ್ತದ ಂದ್ರೆ ಯಾವ್ದ ಆಗ್ಲಕ್ ಸಾಧ್ಯ ಇಲ್ಲ ಹೌದ್ ಹೌದು ಅದಕ್ ನನ್ನ ಪಾಲಿಗಿ ಕೂಡುದ ಇರ್ಲಿ ಇರ್ಲಿ ಸುಮ್ಮ ವಿಷಯ ಹಚ್ಚಿ ಬಿಟ್ಟಿದ್ರಿ ಹೌದ್ ಮೂರ್ ಪ್ರಶ್ನೆದಾಗ ಒಂದ್ರ ಇಸೆ ಇವತ್ತು ಖುಲ್ಲಾ ಮಾಡ್ತನೆ ನೋಡು ನಾನು ಹೌದ್ ಹೌದಲ್ರಿ ಹೌದು ನೋಡಣ ಎಲ್ಲ ಹತ್ತದ ಈ ಏನ ನಿಮ್ಮ ಗಳುವರಿಗೆ ಊರು ಮೇಲೈತಿಲ್ರಿ ನಾಲ್ಕು ದಿನ ಫೋನ್ ಹಚ್ರೋ ನೀವು ಮಾಸ್ತರ್ ಪಿಂಟು ಮಾಸ್ತರ್ ಬರವ್ ನೀ ಏನೇ ಮಾಡಿ ಬಾ ಅರ್ಧ ಅದೇ ಹೋಗಿ ಗಾಡಿ ಹೋಗಿ ತಗೊಂಡ ಬಂದ ನೋಡ್ರಿ ಇವ ಚೇರ್ಮಾನ ಮಾಸ್ತರ್ ಬರಂಗಿಲ್ಲ ಮತ್ತೆ ಯಾರಿಗೇ ನೋಡನ್ ನಿಮಗೊಂದು ಮಾತಾಡುತ್ತೆ ಇದು ಹುಲಿ ಯಾವಾಗನು ಲಕ್ಷ್ಮಣ ಮಾಸ್ತರ್ ಅಟ್ಟೆ ಬೇಡ ಲಕ್ಷ್ಮಣ ಮಾಸ್ತರ್ ಗುರುವಿಗೆ ಗುರುವಿಗೆ ತಗೊಂಡ್ ಬಿದ್ದ ಹೋದ ನಾವ್ ಪಿಂಟು ಮಾಸ್ತರ್ ತೆ ಕರಿಬೇಡ ಚಾಲೆಂಜ್ ಕೊಟ್ಟಿ ಹಡಿಕೆ ಆಗಲಿ ಗುರುವಿಗೆ ತಗೊಂಡ್ ಬರ್ರಿ ಲಕ್ಷ್ಮಣ ಮಾಸ್ತರ್ಗೆ ಬೇಡ ಯಾಕಿದ ಅರ್ಬಿ ಇದು ಅರಬಿ ಬ್ಯಾಡಿದ ಆಟಿಲ್ಲಿ ಏನು ಮಾತಾಡ್ತಿ ಮಾಸ್ತರ್ ಮಾತಿನಲ್ಲಿ ಮಿತಿ ಇರ್ಲಿ ನೀ ಹೆಜ್ಜೆ ತಪ್ಪದಿ ನಾ ಹತ್ತು ಹೆಜ್ಜೆ ದೂರ ಹೋಗ್ತಿ ಬೇಡ ಒಂದು ಕೂಡುದು ಇನ್ನೊಂದು ಅಗಲುದು ಹೌದು ವಿಷಯ ಚಂದ ನಡೀತದ ಹೌದು ಅದಕ್ಕೆ ನಾಲ್ಕು ನುಡಿ ಸತ್ಯ ಹಾಡಿ ಒಂದು ಮಾತಾಡೋದು ಅದ ಮಾತಾಡೋದು ಮನುಷ್ಯ ಜನ ಮಕ್ಕ ಹುಟ್ಟಿ ಬಂದ ಬಳಕೆ ನೀ ಏನರೇ ಆಗು ಮನುಷ್ಯ ಏನರಿ ಆಗ್ಲಿ ಕರಿ ಮೊದಲು ಮಾನವ ಆಗತ್ತ ಹೇಳ್ತಾರ ಮಾನವ ಆಗಬೇಕು ಏನಾಗು ಗೌರ್ವಿಯ ಆಗು ಹೋಗಿ ಮನುಷ್ಯ ಜನ್ಮಕ್ಕೆ ಮುಕ್ತಿ ಆಗಬೇಕಂದ್ರೆ ಗುರುವಿನ ಬಳಿ ಕೂಡಿ ಮಾತ್ರ ಮುಕ್ತಿ ಆಗುತ್ತದೆ ಆ ಗುರುವಿನ ವಾಕ್ಯ ಗುರುವಿನ ಆಶೀರ್ವಾದ ಗುರುವಿನ ಅಂತ ಕರುಣ ಶಿಷ್ಯನ ಮ್ಯಾಗ ಐತ್ ಅವನಿಗೆ ಮುಕ್ತಿಯದ ಇಲ್ಲದ್ರೆ ಇಲ್ಲ ಇದು ಕೂಡುದು ಪ್ರಭಾವ ಹೌದೌದು ಹೌದಲ್ರಿ ಹೌದು ಅದಕ್ಕೆ ಬಹಳ ಮಾತಾಡೋದು ಬೇಡ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಉಬಾಯ್ ಕೆಲವಿದ್ರೆ ಚಾನ್ಸ್ ಉಕ್ಕದತ್ತೋ ಶಾಂತ ರೀತಿಯಿಂದ ಕೂತು ಕೇಳಬೇಕತೆ ತಮ್ಮನಿ ಹಲೋ ಕಡೆ